ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಹೊಸ್ತಿಲ ಹುಣ್ಣಿಮೆ ಮಾರ್ಗಶಿರ ಮಾಸದಲ್ಲಿ ಬರುವಂಥದ್ದು ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಗಶಿರ ಮಾಸದ ಹುಣ್ಣಿಮೆಯನ್ನ ಹೊಸ್ತಿಲ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಹುಣ್ಣಿಮೆಯನ್ನ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹ ಪಡೆಯೋದಕ್ಕೋಸ್ಕರ ಅತ್ಯಂತ ಮಂಗಳಕರವೆಂದು ನಾವು ಪರಿಗಣಿಸಲಾಗಿದೆ. ಪ್ರತಿಯೊಂದು ತಿಂಗಳಿನಲ್ಲಿಯೂ ಕೂಡ ಹುಣ್ಣಿಮೆ ಬರುತ್ತೆ. ಅದರಲ್ಲೂ ಕೂಡ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ತುಂಬಾನೇ ವಿಶೇಷವಾದುದು. ಈ ವರ್ಷದಲ್ಲಿ ಬರುವಂತಹ ಕೊನೆಯ ಹುಣ್ಣಿಮೆಯಾಗಿದೆ. ಜೊತೆಗೆ ತುಂಬಾನೇ ಮಂಗಳಕರವಾದ ಹುಣ್ಣಿಮೆ, ಶಕ್ತಿಶಾಲಿಯಾದಂತಹ ಹುಣ್ಣಿಮೆ ಅಂತಾನೂ ಕೂಡ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆಯನ್ನ ಕರೆಯಲಾಗುತ್ತದೆ. ಈ ತಿಂಗಳಿನಲ್ಲಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ಮತ್ತು ಪ್ರಪಂಚದ ನಿರ್ವಹಣೆ ಕಾರ್ಯವನ್ನ ಕೈಗೊಳ್ಳುವ ಸಮಯ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡ್ಬೇಕು. ಜೊತೆಗೆ ಕೃಷ್ಣನನ್ನು ಕೂಡ ತುಂಬಾನೇ ಪ್ರಿಯವಾಗಿ ಪೂಜಿಸುವಂತಹ ಮಾರ್ಗಶಿರ ಮಾಸವಾಗಿದೆ. ಈ ತಿಂಗಳಿನಲ್ಲಿ ತುಂಬಾನೇ ವಿಶೇಷವಾದ ವ್ರತ ಹಾಗೆಯೇ ಪೂಜಾ ಪುನಸ್ಕಾರಗಳಿಗೆ ಹೆಚ್ಚಿನ ಒಂದು ಫಲವನ್ನ ಕೊಡುವಂತಹ ಮಾಸ ಅಂತಾನೆ ಹೇಳ್ಬಹುದು. ಹೊಸ್ತಿಲ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 26ನೇ ತಾರೀಕು 5:46 ಮುಂಜಾನೆ ಇದು ಪ್ರಾರಂಭವಾಗುತ್ತದೆ. ಇದು ಅಂತ್ಯವಾಗುವಂಥದ್ದು ಡಿಸೆಂಬರ್ 27ನೇ ತಾರೀಕು 6:02 ಮುಕ್ತಾಯವಾಗುತ್ತದೆ. ಅಂದ್ರೆ ಬುಧವಾರ ಇದು ಮುಕ್ತಾಯವಾಗುತ್ತದೆ. ಇದರ ಆಚರಣೆಯನ್ನ ಮಾಡ್ಕೋಬೇಕಾಗಿರೋದು ನಾವು 26ನೇ ತಾರೀಕು, ಅಂದ್ರೆ ಮಂಗಳವಾರ. ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ತುಂಬಾನೇ ವಿಶೇಷ ಮತ್ತೆ ಶಕ್ತಿಶಾಲಿ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ವಿಶೇಷವಾಗಿ ಶುಕ್ರವಾರ ದಿನ, ಮಂಗಳವಾರ ದಿನ ಲಕ್ಷ್ಮಿಯನ್ನ ಪೂಜೆ ಮಾಡೋದಕ್ಕೆ ತುಂಬಾನೇ ವಿಶೇಷ ಅಂತ ಹೇಳ್ತಾರೆ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂತಹ ಈ ಹೊಸ್ತಿಲ ಹುಣ್ಣಿಮೆಯನ್ನ ಮಂಗಳವಾರ ಪೂಜೆ ಮಾಡಿದ್ರೆ ತುಂಬಾನೇ ವಿಶೇಷ ಫಲಗಳನ್ನ ನಾವು ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಹೊಸ್ತಿಲ ಹುಣ್ಣಿಮೆ ಅಂದ್ರೆ ವಿಶೇಷವಾಗಿ ಹೊಸ್ತಿಲನ್ನ ಪೂಜೆ ಮಾಡುವುದು. ಯಾಕಂದ್ರೆ ಒಂದು ಮನೆಗೆ ನೆಗೆಟಿವಿಟಿ ಪಾಸಿಟಿವಿಟಿ ಅಂತ ಏನಿರುತ್ತೋ ಅದು ಎರಡೂ ಕೂಡ ಮನೆಯ ಮುಖ್ಯ ದ್ವಾರದ ಮೂಲಕವೇ ಹಾದು ಬರಬೇಕು. ನಾವು ಎಷ್ಟು ಮಟ್ಟಿಗೆ ನಾವು ಹೊಸ್ತಿಲನ್ನ ಪೂಜೆಯನ್ನ ಮಾಡ್ತೀವಿ, ಸ್ವಚ್ಛವಾಗಿ ಇಟ್ಕೊಂಡಿರ್ತೀವಿ, ಅದೇ ರೀತಿ ಮನೇನೂ ಕೂಡ ಸಮೃದ್ಧಿಯನ್ನ ಹೊಂದುತ್ತೆ, ಆರೋಗ್ಯ ಆಯಸ್ಸನ್ನ ಕಾಪಾಡುತ್ತೆ ಹೊಸ್ತಿಲು ಅಂತ ಹೇಳ್ತಾರೆ. ಆದ್ರಿಂದ ಈ ಹೊಸ್ತಿಲ ಪೂಜೆಗೆ ತುಂಬಾನೇ ಬಹಳ ಮಹತ್ವವನ್ನ ಕೊಡ್ತೀವಿ ಹೊಸ್ತಿಲ ಹುಣ್ಣಿಮೆ ದಿನ. ಮುಂದಿನ ವಿಡಿಯೋಗಳಲ್ಲಿ ಹೊಸ್ತಿಲ ಪೂಜೆಯನ್ನ ಶಾಸ್ತ್ರೋಕ್ತವಾಗಿ ಯಾವ ವಿಧಾನದಲ್ಲಿ ಮಾಡ್ಬೇಕು ಅಂತ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತಿದ್ದೀನಿ. ವರ್ಷದಲ್ಲಿ ನಾವು 12 ಹುಣ್ಣಿಮೆಗಳನ್ನ ಆಚರಣೆಯನ್ನ ಮಾಡ್ತೀವಿ. ಸಾಮಾನ್ಯವಾಗಿ ವರ್ಷದಲ್ಲಿ 12 ಹುಣ್ಣಿಮೆಗಳು ಬರುತ್ತೆ. ಆದ್ರೆ ಅದರಲ್ಲಿ ಅಧಿಕ ಮಾಸ ಬಂದಿರೋದ್ರಿಂದ 12ರ ಒಂದು ಹುಣ್ಣಿಮೆ ಬದಲು 13 ಹುಣ್ಣಿಮೆ ಬಂದಿದೆ. ಪ್ರತಿ ತಿಂಗಳು ಶುಕ್ಲ ಪಕ್ಷದ ಕೊನೆಯ ದಿನದಂದು ಪೂರ್ಣಿಮೆ ಉಪವಾಸವನ್ನ ಆಚರಿಸುತ್ತಾರೆ. ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ನಾರಾಯಣನಿಗೆ ಪೂಜೆಯನ್ನ ಸಮರ್ಪಿಸಬೇಕು ಅಂತ ಹೇಳಲಾಗುತ್ತೆ. ಈ ದಿನ ಪೂಜೆ ವ್ರತಗಳನ್ನ ಮಾಡಿ ಲಕ್ಷ್ಮೀ ದೇವಿಯನ್ನ ಪೂಜಿಸಿದರೆ ಎಲ್ಲಾ ಒಂದು ತೊಂದರೆಗಳು, ನಷ್ಟಗಳು, ಕಷ್ಟಗಳು ನಾಶವಾಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ನೆಲೆಸುತ್ತದೆ ಅನ್ನೋ ನಂಬಿಕೆ. ಈ ಪ್ರತಿಯೊಬ್ಬರು ಕೂಡ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಹುಣ್ಣಿಮೆಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಾರೋ ಅವ್ರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹದ ಜೊತೆಗೆ ಲಕ್ಷ್ಮೀನಾರಾಯಣನ ಅನುಗ್ರಹವೂ ಕೂಡ ದೊರೆಯುತ್ತದೆ ಅಂತಾನೆ ಹೇಳ್ಬೋದು.
ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಹೊಸ್ತಿಲ ಪೂಜೆಯನ್ನ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಮಾಡಬೇಕು ಮತ್ತೆ ಹುಣ್ಣಿಮೆ ದಿನ ಯಾವ ರೀತಿ ನಾವು ಪೂಜೆಯನ್ನ ಮಾಡಬೇಕು ಅನ್ನೋ ಮಾಹಿತಿನ ನಿಮಗೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಿದ್ದೀನಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಲೈಕು ಶೇರು ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.